ಹಾಯ್ ನನ್ನ ಎಲ್ಲ ಪ್ರೀತಿಯ ಯೂಟ್ಯೂಬ್ ಸ್ನೇಹಿತರಿಗೂ, ನಾನಿವತ್ತು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ ಬೆಳ್ಳುಳ್ಳಿ ಖಾರ ಗೊಜ್ಜು. ನೆಗಡಿ ಕೆಮ್ಮು ಜ್ವರ ಇತ್ತು ಬಾಯಿ ಕೆಟ್ಟಿದೆ ಅನ್ನೋ ಟೈಮಲ್ಲಿ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ಅದ್ಭುತವಾಗಿರುತ್ತೆ. ನನಗೆ, ನನ್ನ ಮಗನಿಗೆ, ನನ್ನ ಯಜಮಾನಂಗೆ ಇದು ತುಂಬ ಇಷ್ಟ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸುಕಾಳು ಮತ್ತು ಕಲ್ಲುಪ್ಪು, ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕಿದ್ದೀನಿ. ಆಮೇಲೆ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಚ್ಚು ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ಕುಟ್ಕೋಬೇಕು. ಮತ್ತು ಅರ್ಶಿಣದ ಪುಡಿ ಕೂಡ ಹಾಕಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಕುಟ್ಬಿಟ್ಟು, ಮತ್ತು ಇದು ಕುಟ್ತೀವಲ್ಲ ಈ ಥರ ಕುಟ್ಬಿಟ್ಟು ಹಾಗೇನೆ ಹಸಿಯಾಗಿ ಕೂಡ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಮತ್ತು ಈ ಖಾರ ಗೊಜ್ಜು ಹಾಕ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಪಾಪುಗೆ ಹಾಗೆ ಕುಟ್ಬಿಟ್ಟು ಮಾಡಿಕೊಟ್ರೆ ಅವ್ನಿಗೆ ಇಷ್ಟ ಆಗಲ್ಲ. ಒಗ್ಗರಣೆ ಹಾಕಿ ಕಡಲೆಬೇಳೆ, ಬಟಾಣಿ ಇದೆಲ್ಲ ಹಾಕ್ಬಿಟ್ಟು ಮಾಡಿಕೊಟ್ರೆ ಅವನಿಗೆ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಒಗ್ಗರಣೆ ಹಾಕ್ಬಿಟ್ಟು ಮಾಡಿದ್ದೀನಿ. ಹಾಗೆ ಕೂಡ ತಿನ್ಬೋದು ಇದನ್ನು, ಹಾಗೆ ಕುಟ್ಬಿಟ್ಟು ಹಸಿ ಖಾರ ಕೂಡ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹಸಿ ಖಾರ ಕುಟ್ಬಿಟ್ಟು ಹಾಗೆ ಕೂಡ ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾರೆಲ್ಲ ಈ ಥರ ಟ್ರೈ ಮಾಡಿದ್ದೀರಾ ಮತ್ತು ಮಾಡ್ತೀರಾ ಮತ್ತು ಇನ್ನೂ ಯಾರೆಲ್ಲ ಟ್ರೈ ಮಾಡಬೇಕು ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮರಿಬೇಡಿ. ನಾನು ಒಂದು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾವು ಯೂಸ್ ಮಾಡೋದು ಸನ್ ಪ್ಯೂರ್ ಆಯಿಲು. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಮಾಮೂಲಿ ಸಾಸಿವೆ ಹಾಕ್ಕೊತೀನಿ. ಚಿಟಪಟ ಚಿಟಪಟ ಅಂತ ಸಿಡಿದ ಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ ಆ್ಯಡ್ ಮಾಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಗೊಜ್ಜು. ಈಗ ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡೀತಿದೆ. ಈ ಟೈಮಲ್ಲಿ ನಾನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ.
ಸಾಕು ಇಷ್ಟು ಕೆಂಪಾಳಾದರೆ, ಜಾಸ್ತಿ ಮಾಡಿದ್ರೆ ಸೀದೋಗ್ಬಿಡುತ್ತೆ. ಇಂಥ ಟೈಮಲ್ಲಿ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡಬೇಕು. ಇಷ್ಟಾದರೆ ಸಾಕು ಈರುಳ್ಳಿ. ಈರುಳ್ಳಿ ಇಷ್ಟಾದಮೇಲೆ ನಾನು ಹಸಿ ಬಟಾಣಿನ ಹಸಿ ಬಟಾಣಿ ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿ ಬಟಾಣಿ ಹಾಕೊಬೋದು, ಅಂದರೆ ಜಾಸ್ತಿ ಹಾಕೋಬೇಡಿ. ಈಗ ಹಸಿ ಬಟಾಣಿ ಹಾಕೊಂಡ್ಮೇಲೆ ನಾನು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಮೊದಲೇ ನಾವು ಗೊಜ್ಜು ಕುಟ್ಟಬೇಕಾದ್ರೇ, ಅಂದರೆ ಹಸಿ ಗೊಜ್ಜು ಖಾರ ಕುಟ್ಟಬೇಕಾದ್ರೇ ಕಲ್ಲುಪ್ಪು ಹಾಕ್ಕೊಂಡಿರ್ತೀವಿ. ಈಗ ಈರುಳ್ಳಿ ಬಟಾಣಿಗೆ ಒದಗಷ್ಟು ನಾವು ಸಾಲ್ಟ್ ಹಾಕ್ಕೊಬೇಕಷ್ಟೇ, ನೋಡಿ ಹಾಕ್ಕೊಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಆಮೇಲೆ ಉಪ್ಪು ಉಪ್ಪು ಆಗಿಬಿಡುತ್ತೆ, ಯಾಕಂದರೆ ಎರಡರಲ್ಲೂ ಹಾಕಿರ್ತೀವಲ್ಲ ಅದಕ್ಕೆ. ಸಾಲ್ಟ್ ಹಾಕ್ಮೇಲೆ ಬಟಾಣಿ ಮತ್ತು ಈರುಳ್ಳಿನ ಒಂದು ಸ್ವಲ್ಪ ಫ್ರೈ ಮಾಡಬೇಕು.
ಈಗ ಸ್ವಲ್ಪ ಒಂದು ಸ್ವಲ್ಪ ತಟ್ಟೆ ಮುಚ್ಚಿಕ್ಕಿಡಬೇಕು, ಯಾಕಂದರೆ ಬಟಾಣಿ ಮತ್ತು ಬಟಾಣಿ ಸ್ವಲ್ಪ ಮೆತ್ತಗಾಗಬೇಕಲ್ವ, ಅದಕ್ಕೋಸ್ಕರ. ಈಗ ಬಟಾಣಿ ಸ್ವಲ್ಪ ಮೆತ್ತಗಾಗಿದೆ, ಬೆಂದಿದೆ. ಈ ಟೈಮಲ್ಲಿ ನಾವೇನದು ಹಸಿ ಖಾರ ಕುಟ್ಕೊಂಡಿರ್ತೀವೋ ಅದನ್ನು ಹಾಕಬೇಕು. ಈ ಟೈಮಲ್ಲಿ ಹಸಿ ಖಾರನ. ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸುಕಾಳು ಮತ್ತು ಮೆಣಸಿನ್ಕಾಯಿ ಪುಡಿ, ಅರಿಶಿಣ, ಕರಿಬೇವು, ಕೊತ್ತಂಬರಿ, ಸಾಲ್ಟು ಇಷ್ಟು ಹಾಕ್ಕೊಂಡಿದ್ದೀನಿ. ಮೇಯ್ನು ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಬೇಕು. ಹಾಕ್ಬಿಟ್ಟು ಮತ್ತು ಹಸಿ ಖಾರನೂ ಮತ್ತು ಬಟಾಣಿ ಈರುಳ್ಳಿದೆಲ್ಲ ಇತ್ತಲ್ಲ, ಅದನ್ನು ಒಂಚೂರು ಫ್ರೈ ಮಾಡಬೇಕು. ತಳ ಹಿಡಿಬಾರ್ದಲ್ವ, ಅದಕ್ಕೆ ಒಂಚೂರು ಫ್ರೈ ಮಾಡ್ತಾಯಿದ್ದೀನಿ. ಹೈ ಫ್ಲೇಮಲ್ಲಿಟ್ಟು ಒಂಚೂರು ಕೈ ಆಡಿಸ್ದೆ. ಇವಾಗ ಲೋ ಫ್ಲೇಮಲ್ಲಿಟ್ಟು ಮತ್ತೆ ಒಂದು ಚೂರು ತಟ್ಟೆ ಮುಚ್ತೀನಿ, ಗೊಜ್ಜು ಮತ್ತು ಅವೆಲ್ಲ ಹಸಿದೆಲ್ಲ ಇದಾಗಲಿ ಅಂತ. ಮತ್ತು ಇವಾಗ ನಾವು ಧನಿಯಾ ಪುಡಿ, ಅಂದರೆ ಕೊತ್ತಂಬರಿ ಕಾಳಿನ ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಮತ್ತು ಒಂಚೂರು ಗರಂ ಮಸಾಲ ಹಾಕಿದ್ದೀನಿ. ಗರಂ ಮಸಾಲ ಹಾಕಿ ಮತ್ತೆ ಒಂಚೂರು ಫ್ರೈ ಮಾಡ್ತೀನಿ. ಫ್ರೈ ಮಾಡಿಬಿಟ್ಟು ತಟ್ಟೆ ಮುಚ್ಚಿ ಎಣ್ಣೆ, ಅಂದರೆ ಈಗ ಏನಿದೆ ಆ ಗೊಜ್ಜಿನಲ್ಲಿ ಎಣ್ಣೆ ಅಂಶ ಬಿಡುತ್ತೆ, ಸೈಡ್ ಸೈಡಲ್ಲೆಲ್ಲ ಎಣ್ಣೆ ಅಂಶ ಬಿಡುತ್ತೆ. ಆ ಥರ ಆದಮೇಲೆ ನಮಗೆ ಕರೆಕ್ಟಾಗಿ ಬೆಳ್ಳುಳ್ಳಿ ಖಾರ ಗೊಜ್ಜು ರೆಡಿಯಾಗಿದೆ ಅಂತ ಅರ್ಥ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಜವಾಗ್ಲೂ ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಗೊಜ್ಜು. ಮನೆಯಲ್ಲಿ ನೀವು ಕೂಡ ಮಾಡ್ಕೊಂಡು ತಿನ್ನಿ, ಟೇಸ್ಟ್ ಮಾಡಿ, ಹೇಗಿತ್ತು ಅಂತ ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಈಗ ತಟ್ಟೆ ಮುಚ್ತಾ ಇದ್ದೀನಿ ನೋಡಿ. ಈ ಥರ ಸೈಡ್ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದೆಯಲ್ಲ, ಈ ಥರ ಬಿಟ್ಟರೆ ನಮಗೆ ಅದ್ಭುತವಾದ ಬೆಳ್ಳುಳ್ಳಿ ಖಾರ ಗೊಜ್ಜು ರೆಡಿಯಾಗಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾರಿಗೆಲ್ಲ ಇಷ್ಟ ಆಗುತ್ತೆ ಇದು ಬೆಳ್ಳುಳ್ಳಿ ಖಾರ ಗೊಜ್ಜು ಅಂತ ಕಮೆಂಟ್ ಮಾಡಿ.
ಮತ್ತು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಮಗೂ ಕೂಡ ಖುಷಿ ಆಗುತ್ತೆ. ಮತ್ತು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ.